ಸಂಭವಾಮಿ ಯುಗೇ ಯುಗೇ. ಕೊಲುವವನು ನೀನಲ್ಲ, ಸಾಯುವವನವನಲ್ಲ. ಪರಿವರ್ತನೆ ಜಗದ ನಿಯಮ, ಇದುವೇ ನಿಸರ್ಗದ ಧರ್ಮ. ಸರ್ವ ಜೀವಾತ್ಮದೊಳಿರುವ ಪರ
ತಲೆ ಎತ್ತಿ ಮೆರೆದವರು ತಲೆ ತಗ್ಗಿಸಿಕೊಂಡಿದ್ದಾರೆ.
ವೈರಿಗಳ ರುಂಡವನ್ನು ರಣಚಂಡಿಗೌತ.
ಧರ್ಮವನ್ನು ಅಧರ್ಮದಿಂದಲೇ ಅಳಿಸುತ್ತೇನೆ.
ಧರ್ಮಕ್ಷೇತ್ರವಾದ
ದುರ್ಯೋಧನ ದುಶ್ಯಾಸನರಿಬ್ಬರನ್ನು ಯಮಪುರಿಗೆ ಅಟ್ಟುತ್ತೇನೆ.
ಧರ್ಮಕ್ಷೇತ್ರವಾದ ಕುರುಕ್ಷೇತ್ರ ರಣಕ್ಷೇತ್ರವಾಗಲಿ, ಅಧರ್ಮ ಅಳಿಯಲಿ, ಧರ್ಮ ಉಳಿಯಲಿ.
ವೈರಿಗಳ ರುಂಡವನ್ನು ರಣಚಂಡಿಗೌತಣ ನೀಡಲು ಇದು ಸಕಾಲ ತಾತ.
ಅವರ
ಈ ವಿಶಾಲವಾದ ಕುರು ಮಹಾ ಸಾಮ್ರಾಜ್ಯಕ್ಕೆ ಧರ್ಮಜನನ್ನು ಯುವರಾಜನನ್ನಾಗಿ ಮಾಡಬೇಕೆಂದು ಪ್ರತಿಪಾದಿಸುತ್ತಿದ್ದೇನೆ.
ನಿಮ್ಮ ಪ್ರತಿಪಾದನೆಯನ್ನು ತಿರಸ್ಕರಿಸುತ್ತೇನೆ.
ನಿನ್ನ ಪಾದದ ತುತ್ತಾಗಿಸುತ್ತೇನೆ.
ಆ ಬಲಗಳನ್ನು ಗಮನಿಸಬೇಕು, ಕಾದು ಬಲವಾಗಿ ಹೊಡೆಯಬೇಕು.
ಮಾರಣ ಹೋಮಕ್ಕೆ ಆದೇಶಿಸು, ವಿಲಯ ತಾಂಡವ ಮಾಡಿ ಆ ಪಾಂಡವರ ರುಂಡಗಳನ್ನು ಚೆಂಡಾಡಿ ನಿನ್ನ ಪಾದದ ತುತ್ತಾಗಿಸುತ್ತೇನೆ.
ಅಳಿಸುತ್ತೇನೆ.
ಧರ್ಮಕ್ಷೇತ್ರವಾದ ಕುರುಕ್ಷೇತ್ರ ರಣ
ಈ ಕ್ಷಣದಿಂದ ನೀನು ಈ ರಾಜಾದಿ ರಾಜನ ಸತ್ತು. <laughs>